ಕಾಫಿ ರೆಡಿ. ಬನ್ನಿ ಕಾಫಿ ಕುಡಿಯೋಣ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ರವಾ ಉಪ್ಮಾ ಮಿಕ್ಸ್ ನಾನೇನು ಮಾಡ್ಕೊಂಡು ಇಟ್ಟಿದ್ದನ್ನು ಆಲ್ರೆಡಿ ಮನೇಲಿ ಮಾಡಿ ಇಟ್ಕೊಂಡಿರ್ತೀನಿ ಯಾವಾಗಲೂ, ಅದನ್ನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಡೆಲಿಷಿಯಸ್ಸಾಗಿ ಕಾಣ್ತಿದೆ ಅಲ್ಲ.
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು ನಿನ್ಗೆ ಯಾಕೆ ಆಮೇಲೆ?
ನೋಡಿ ಹೆಂಗಿದೆ?
Looks delicious.
Looks delicious.
And thank you for a wonderful dinner tonight. Very nutritious, health conscious.
ಹೌದು,
This looks very yummy. The paneer is very blend. ಚೆನ್ನಾಗಿ ಬ್ಲೆಂಡ್ ಆಗಿದೆ.
ಊಟ ಮಾಡ್ತೀನಿ.
ಮಾಡಿ ಮಾಡಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ನೋಡ್ತಾ ಖುಷಿ ಪಡ್ತಾ. ಹಾಯ್ ಹಲೋ ನಮಸ್ಕಾರ, welcome to Anika Vlogs Kannada YouTube channel. Anika Vlogs Kannada YouTube ಚಾನಲ್ಗೆ ಎಲ್ರಿಗೂ ಆತ್ಮೀಯ ಸ್ವಾಗತ. ಇವತ್ತು ನಾನು ಸಂಜೆಯಿಂದ ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು 6:30 ಆಗಿದೆ. ಸರಿ ಕಾಫಿ ಕುಡಿಯೋಣ ಅಂತ ಹೇಳಿಬಿಟ್ಟು ಕಾಫಿ ಇಟ್ಕೋತಾ ಇದ್ದೀನಿ. ಸಂಕ್ರಾಂತಿ ಹಬ್ಬ, ಸ್ವಲ್ಪ ಮನೆ ಕೆಲಸ ಬ್ಯುಸಿ, ಬೆಳಗ್ಗೆಯಿಂದ ಏನೂ ಶೂಟ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಸೊ ಹಾಗಾಗಿ ನಾನು ಸಂಜೆಯಿಂದ ನನ್ನ ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಕಾಫಿ ಮಾಡೋಣ ಅಂತ ಹೇಳಿಬಿಟ್ಟು ಹಾಲನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಇನ್ಸ್ಟೆಂಟ್ ಕಾಫಿ ಪೌಡರು ಶುಗರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸಂಜೆ ಲಾಗಲ್ಲಿ ಏನೆಲ್ಲ ಪ್ರಿಪೇರ್ ಮಾಡ್ತೀನಿ ಊಟಕ್ಕೆ, ಹಾಗೆ ಹೇಗೆಲ್ಲ ಪ್ರಿಪೇರ್ ಮಾಡ್ತೀನಿ, ಒಂದು ಹೊತ್ತಿನ ಊಟಕ್ಕೆ ಎಷ್ಟೆಲ್ಲ ಬೇಕು, ಇದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇನ್ನು ಮುಂದೆ ಮಾತಾಡೋಣ. ಸೊ ಅಷ್ಟರಲ್ಲಿ ಕಾಫಿ ಆಯಿತು. ಕಾಫಿ ಬಿಸಿ ಬಿಸಿ ಕಾಫಿನ ಈ ರೀತಿ ಹಾಲು ಕಾಯಿಸ್ಬಿಟ್ಟು ಕಾಫಿ ಪೌಡರು ಸಕ್ಕರೆನ ಮಿಕ್ಸ್ ಮಾಡಿ ಅದಾದಮೇಲೆ ಈ ಥರ ಹಾಕ್ಕೊಂಡು ಚೆನ್ನಾಗಿ ಸ್ಟೀರ್ ಮಾಡಿ ಕುಡಿದ್ರೆ ಒಳ್ಳೆ ಫಿಲ್ಟ್ರ್ ಕಾಫಿ ರೆಡಿ. ಬನ್ನಿ ಕಾಫಿ ಕುಡಿಯೋಣ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಕಾಫಿ ಎಲ್ಲ ಕುಡ್ದಾಯಿತು. ಸರಿ ಕುಕ್ಕಿಂಗ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ಕುಕ್ಕಿಂಗ್ ಸ್ಟಾರ್ಟ್ ಮಾಡಿದೆ. ಇವತ್ತು ನಾನು ಸಿಂಪಲ್ಲಾಗಿ ಪನ್ನೀರ್ ಕಾರ್ನ್ ಫ್ರೈ ಮಾಡಿಕೊಂಡು, ಹಾಗೆ ಮೊಳಕೆ ಕಾಳಿನ ಫ್ರೈನೂ ಮಾಡಿಕೊಂಡು, ಖಾರ ಸಲಾಡ್ ಅದು ಮೊಳಕೆ ಕಾಳ್ದು, ಅದ್ರ ಜೊತೆಗೆ ಸ್ವಲ್ಪ ಉಪ್ಮಾ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಉಪ್ಮಾ ತಿಂತಾ ಇರೋದು ಲೈಟಾಗಿ, ಹಾಗಾಗಿ ಇದು ಮೊಳಕೆ ಕಾಳು ಮತ್ತು ಕಾರ್ನ್ ಸಲಾಡೆಲ್ಲ ಪನ್ನೀರ್ ಇದೆಲ್ಲ ಚೆನ್ನಾಗಿ ಒಳ್ಳೆ ಪ್ರೋಟೀನ್ಸ್ ಸಿಗುತ್ತೆ, ಒಂದು ಒಳ್ಳೆ ಹೆಲ್ತಿ ಮೀಲ್ ಅಂತ ಹೇಳ್ಬಿಟ್ಟು ಇದಿಷ್ಟನ್ನು ಚೂಸ್ ಮಾಡಿದ್ದೀನಿ. ತುಂಬ ಹೆವಿಯಾಗಿ ತಿನ್ನಲೂಬಾರ್ದು ಅಥವಾ ಲೈಟಾಗೂ ತಿನ್ನಬಾರ್ದು. ಸೊ ರಾತ್ರಿ ಊಟ ಆದಷ್ಟು ಹೆಲ್ತಿಯಾಗಿ ತಿನ್ನುವ ಅಂತ.
ದಿನ ನೀವು ನನ್ನ ವ್ಲಾಗ್ ನೋಡ್ತಾ ಇದ್ದರೆ 100% ನಿಮಗೆ ಗೊತ್ತಿರುತ್ತೆ ಆಲ್ಮೋಸ್ಟ್ ಹೆಲ್ದಿಸ್ಟ್ ಫುಡ್ಡೇ ಇರುತ್ತೆ ಅಂತ. ಡಯಟ್ ಫಾಲೋ ಮಾಡೋರು ಈ ಥರ ನೋಡಿ ತಿನ್ಬೋದು. ಸೊ ಈಗ ನೋಡಿ, ನಾನು ಈರುಳ್ಳಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿನ ತುಂಬ ಸಣ್ಣ ಸಣ್ಣದಾಗಿ ಕಟ್ ಮಾಡ್ತಾ ಇದ್ದೀನಿ. ಇದು ಬಂದು ಮೊಳಕೆ ಕಾಳಿನ ಪಲ್ಯಕ್ಕೆ ಕಟ್ ಮಾಡ್ತಿರೋದು. ಸೊ ಒಂದಷ್ಟು ತರಕಾರಿಗಳು, ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ತೆಂಗಿನಕಾಯಿ, ಹಾಗೆ ಕ್ಯಾಪ್ಸಿಕಮ್ಮು, ಹಾಗೆ ಪನ್ನೀರು, ಇದಿಷ್ಟನ್ನು ನಾನು ಈ ರೀತಿ ಈಗ ಕಟ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಳ್ತೀನಿ. ಡಯಟರಿ ಅಂತ ಬಂದಾಗ ಯಾರೇ ಆದರೂ ಅಷ್ಟೇ ತೂಕ ಇಳಿಸ್ಬೇಕು ಅಂತ ಊಟನ ಕಡಿಮೆ ತಿನ್ನೋದು ಅಥವಾ ಇದು ಮಾಡೋದು ಬೇಡ. ಹೊಟ್ಟೆ ತುಂಬ ತಿನ್ನಿ, ಆದರೆ ಆದಷ್ಟು ಕ್ಯಾಲೋರಿ ಕಡಿಮೆ ಇರುವಂಥದ್ದು, ಪ್ರೋಟೀನ್ ಯುಕ್ತವಾದಂಥದ್ದನ್ನು ತಿನ್ನಿ. ಅದೆಲ್ಲ ರೆಸಿಪೀಸ್ ಬೇಕು ಅಂದರೆ ನನ್ನ ಚಾನಲ್ ಇರುತ್ತೆ, ಸೊ ಖಂಡಿತ ವಿಸಿಟ್ ಮಾಡಿ. ಪ್ರೋಟೀನ್ ಇರುತ್ತೆ, ಕ್ಯಾಲೋರಿ ಲೆಸ್ ಇರುತ್ತೆ, ತೂಕ ಇಳಿಸ್ಬೇಕು ಅನ್ನೋರು ಈ ಥರ ಟ್ರೈ ಮಾಡಿ. ಸೊ ನೋಡಿ, ನೆಕ್ಸ್ಟ್ ನಾನು ಎಲ್ಲನೂ ಕಟ್ ಮಾಡ್ಕೊಂಡಾಯಿತು. ಈಗ ಅದಕ್ಕೆ ನಾನು ಮೊಳಕೆ ಕಾಳನ್ನು ಬೇಯಿಸ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಇದು ಮಾಡ್ತಿದ್ದೀನಿ. ಅದು ಮೊಳಕೆ ಕಾಳು ಅಲ್ಲೇ ಒಳಗೆ ಗಿಡ ಬಂದುಬಿಟ್ಟಿದೆ, ಹಸಿರು ಎಲೆ ಜೊತೆಗೆ ಹೆಸ್ರು ಕಾಳಿನ ಗಿಡನೇ ಬಂದಿತ್ತು. ಸೊ ಈಗ ಕುಕ್ಕರ್ನ ತೊಗೊಂಡು ಕುಕ್ಕರ್ಗೆ ಮೊಳಕೆ ಕಾಳನ್ನು ಹಾಕಿ ನೀಟಾಗಿ ಒಂದು ರೌಂಡ್ ನೀರನ್ನು ಹಾಕಿ ಚೆನ್ನಾಗಿ ಹಿಚ್ಕಿ ಹಿಚ್ಕಿ ತೊಳ್ಕೊತಾ ಇದ್ದೀನಿ. ಅದೆಲ್ಲ ಒಂಥರ ಡಾರ್ಕ್ ಕಲರಲ್ಲಿ ಹೆಂಗೆ ಬರ್ತಾಯಿದೆ ನೋಡಿ ನೀರು. ನಾವು ಎಷ್ಟೇ ನೀಟಾಗಿ ತೊಳೆದು ಸೋರಿಸಿ ಮೊಳಕೆ ಬರೆಸಿದ್ರು ಕೂಡ ಅದು ಒಂಥರ ಕಲರ್ನ ಬಿಡುತ್ತೆ. ಅದನ್ನು ನೀಟಾಗಿ ವಾಶ್ ಮಾಡ್ಕೊಬಿಡಬೇಕು. ಸೊ ಈಗ ನೋಡಿ, ಈಗ ನೀಟಾಗಿ ತೊಳೆದುಬಿಟ್ಟು ಈ ರೀತಿ ಸೋರಿಸ್ಕೊಳ್ತಾ ಇದ್ದೀನಿ ಮೊಳಕೆ ಕಾಳನ್ನು. ಚೆನ್ನಾಗಿ ಸೋರಿಸ್ಕೊಂಡಾದಮೇಲೆ ಮೊಳಕೆ ಕಾಳಿಗೆ ಎಷ್ಟು ಕ್ವಾಂಟಿಟಿ ನೀರು ಬೇಕೋ ಬೇಯೋದಕ್ಕೆ ಅಷ್ಟು ಮಾತ್ರ ಕ್ವಾಂಟಿಟಿಯಲ್ಲಿ ನಾನೀಗ ನೀರನ್ನು ಸೇರಿಸ್ಕೊಂಡು ಲಿಡ್ಡನ್ನು ಕ್ಲೋಸ್ ಮಾಡ್ಕೊಳ್ತೀನಿ. ಅಂದರೆ ತುಂಬ ಹೆವಿ ನೀರು ಬೇಡ, ಯಾಕಂದರೆ ಆ ನೀರನ್ನ ನಾವು ಮತ್ತೆ ರೀಯೂಸ್ ಮಾಡಲ್ಲ. ಏನಾದರೂ ಸಾಂಬಾರು, ಬಸ್ಸಾರು ಅಥವಾ ಉಪ್ಸಾರು ಅಥವಾ ಏನಾದರೂ ಆ ಥರ ಮಾಡ್ಕೋತೀವಿ ಅಂತಂದಾಗ ಅದು ಯೂಸ್ ಆಗುತ್ತೆ. ಆ ಥರ ಏನೂ ಮಾಡ್ತಾ ಇಲ್ಲದೆ ಅಂದರೆ ಅದು ವೇಸ್ಟ್ ಆಗುತ್ತೆ. ಹಾಗಾಗಿ ನೀರನ್ನ ಸ್ವಲ್ಪನೇ ಹಾಕ್ಕೊಂಡು ಕೂಗಿಸ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಅದಕ್ಕೆ ಮಸಾಲೆ ಬೇಕಲ್ವ, ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕೂಗೋಷ್ಟ್ರಲ್ಲಿ ಮಾಡ್ಕೊಳ್ಳೋಣ ಅಂತ. ತೆಂಗಿನಕಾಯಿ, ಕಾಳು ಮೆಣಸು, ಹಾಗೆ ಒಂದು 4 ಲವಂಗ, 1 ಸ್ಪೂನು ಅಚ್ಚ ಖಾರದ ಪುಡಿ ಅಂದರೆ ಮೆಣಸಿನ್ಕಾಯಿ ಪುಡಿ, ಹಾಗೆ 1 ಇಂಚಷ್ಟು ಶುಂಠಿ, ಅದಷ್ಟನ್ನು ನೀಟಾಗಿ ಗ್ರೈಂಡ್ ಮಾಡ್ಕೋಬೇಕು. ನೀರು ಹಾಕಬಾರ್ದು, ಡ್ರೈ ಆಗಿಯೇ ಈ ಥರ ಗ್ರೈಂಡ್ ಮಾಡ್ಕೋಬೇಕು. ಇದನ್ನು ಇನ್ನೂ ಸಣ್ಣಕ್ಕೆ ಮಾಡ್ಕೋತೀನಿ ಅಂದರೆ ನಿಮ್ಮಿಷ್ಟ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ನನಗೆ ಸ್ವಲ್ಪ ತರಿ ತರಿಯಾಗಿದ್ದರೆ ಚೆನ್ನಾಗಿರುತ್ತೆ ಟೇಸ್ಟು ಅನಿಸ್ತು, ಹಾಗಾಗಿ ದಪ್ಪ ದಪ್ಪಾಗೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನಮ್ಮ ಪನ್ನೀರ್ ಫ್ರೈನು ರೆಡಿ ಮಾಡ್ಕೊಬಿಡೋಣ ಇಮಿಡಿಯೇಟಾಗಿ ಮೊಳಕೆ ಕಾಳು ಕೂಗೋಷ್ಟರಲ್ಲಿ ಅಂತ ಹೇಳಿಬಿಟ್ಟು ಪನ್ನೀರನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ವ, ಅದನ್ನು ಕೂಡ ಒಂದು ಪಾನ್ ತೊಗೊಂಡು ಈ ರೀತಿ ಕ್ಯೂಬ್ಸ್ನೆಲ್ಲ ಡಿವೈಡ್ ಮಾಡ್ಕೊತಾ ಇದ್ದೀನಿ. ಫಸ್ಟಿಗೆ ಒಂದು ಸ್ಪೂನ್ ತುಪ್ಪನ ಹಾಕಿ ಈ ರೀತಿ ಪನ್ನೀರನ್ನು ಕ್ಯೂಬ್ಸ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಫುಲ್ಲು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ. ತುಂಬ ದೊಡ್ಡ ದೊಡ್ಡದಾಗಿ ಪೀಸ್ ಕಟ್ ಮಾಡಿದ್ರೆ ತುಂಬ ಹೈಲೈಟಾಗಿ ಕಾಣಿಸುತ್ತೆ. ಬಟ್ ಸಣ್ಣ ಸಣ್ಣ ಪೀಸಸ್ ಇದ್ದರೆ ಕಾರ್ನು ಕ್ಯಾಪ್ಸಿಕಮ್ ಮಧ್ಯೆ ಇದು ಕೂಡ ಒಂದಾಗುತ್ತೆ, ತುಂಬ ಚೆನ್ನಾಗೂ ಇರುತ್ತೆ, ತುಂಬ ಈಸಿಯಾಗೂ ಬೇಯುತ್ತೆ, ತುಪ್ಪದಲ್ಲಿ ಚೆನ್ನಾಗಿ ಡಿಪ್ ಆಗುತ್ತೆ. ಹಾಗಾಗಿ ನಾನು ಈ ಥರ ಸ್ಮಾಲ್ ಸ್ಮಾಲ್ ಕ್ಯೂಬ್ಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ತುಪ್ಪದಲ್ಲಿ ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು ಒಂದು 5 ಮಿನಿಟ್ಸು. ಚೆನ್ನಾಗಿ ಅದು ಒಂದು ಗೋಲ್ಡನ್ ಕಲರ್ ಚೇಂಜ್ ಆಗುತ್ತೆ. ಅಂದರೆ ತುಂಬ ಡೀಪ್ ಫ್ರೈ ಮಾಡಬಾರ್ದು, ಅದು ನಾರ್ಮಲ್ ವೈಟ್ ಕಲರಿಂದ ಗೋಲ್ಡನ್ ಕಲರ್ಗೆ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಅದಾದಮೇಲೆ ಈ ರೀತಿ ಒಂದು ಪ್ಲೇಟ್ಗೆ ಅದನ್ನು ಎತ್ತಿಟ್ಕೋಬೇಕು. ಪನ್ನೀರು ತುಂಬ ಜ್ಯೂಸಿಯಾಗಿರಬೇಕು ಅಂತ ಅನಿಸುತ್ತೆ ನನಗೇನೋ. ತುಂಬ ಓವರ್ ಕ್ರಿಸ್ಪಿ ಆಗಬಾರ್ದು. ಕೆಲವು ಕಡೆ ಅದು ತುಂಬ ಆಯಿಲ್ಗೆ ಅಥವಾ ಗೀಗೆ ಫ್ರೈ ಮಾಡೋಕ್ಕಿಟ್ಟಾಗ ಗಟ್ಟಿ ಗಟ್ಟಿ ಆಗಿಬಿಡುತ್ತೆ, ಆ ಥರ ಆಗಬಾರ್ದು. ಸರಿ, ಅದೇ ತುಪ್ಪಕ್ಕೆ ಈಗ ನಾನು ಹಸಿಮೆಣ್ಸಿನ್ಕಾಯಿನ ಹಾಕೋತಾ ಇದ್ದೀನಿ. ಯಾವುದೇ ಥರ ಆಯಿಲ್ನ ನಾನು ಮತ್ತೆ ರೀಯೂಸ್ ಮಾಡ್ತಾಯಿಲ್ಲ. ಅದೇ ತುಪ್ಪಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಗೆ ಸಣ್ಣದಾಗಿ ಹಚ್ಚಿರುವಂಥ ಒಂದು ಈರುಳ್ಳಿಯಲ್ಲಿ ಒಂದು ಕಾಲು ಭಾಗದಷ್ಟು ಸಣ್ಣದಾಗಿ ಹಚ್ಚಿರುವಂಥ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ನೀಟಾಗಿ ಇದು ಗೋಲ್ಡನ್ ಕಲರ್ ಬರೋವರೆಗೂ ಈ ರೀತಿ ಫ್ರೈ ಮಾಡಿಕೊಂಡು ನೆಕ್ಸ್ಟು ಸ್ವಲ್ಪ ಕಾರ್ನನ್ನು ಹಾಕೋತಾ ಇದ್ದೀನಿ. ಸ್ವೀಟ್ ಕಾರ್ನ ಸ್ಕಿಪ್ ಮಾಡ್ತೀನಿ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ ಕಾರ್ನು, ಬಟ್ ಕಾರ್ನ್ ಇತ್ತು ಅಂತ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಕ್ಯಾಪ್ಸಿಕಮ್, ಒಂದು ಕ್ಯಾಪ್ಸಿಕಮ್ನ ಪೂರ್ತಿ ಸಣ್ಣದಾಗಿ ಕಟ್ ಮಾಡಿ ಈ ಥರ ಹಾಕ್ಕೊಂಡಿದ್ದೀನಿ. ಇದು ಪುಟಾಣಿ ಕ್ಯಾಪ್ಸಿಕಮ್ಮು. ಹಾಗೆ ಇದ್ರ ಜೊತೆಗೇ ಇಮ್ಮಿಡಿಯೇಟಾಗಿ ಟೊಮೆಟೊ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಟೊಮೆಟೊನೂ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದೇ ತುಪ್ಪದಲ್ಲೇ ಅದು ನೀಟಾಗಿ ಫ್ರೈ ಆಗಬೇಕು. ಕಾರ್ನಿಂದನೇ ಟೊಮೆಟೊ ಹಾಕಿದ್ದು ಯಾಕೆ ಅಂತಂದರೆ ಕಾರ್ನು ಸಿಡಿದು ಬಿಡುತ್ತೆ, ಓಪನ್ ಆಗಿಲ್ಲ ಅಂದರೆ ಅದು ಒಂಥರ ಸಿಡಿಯುತ್ತೆ ಬಿಸಿಗೆ. ಹಾಗಾಗಿ ಇಮಿಡಿಯೇಟಾಗಿಯೇ ನಾನು ದಪ್ಪ ಮೆಣಸಿನ್ಕಾಯಿ ಹಾಗೆ ಟೊಮೆಟೊನ ಹಾಕಿ ಇಮಿಡಿಯೇಟಾಗಿ ಉಪ್ಪನ್ನು ಹಾಕಿ ಈ ಥರ ಲಿಡ್ನ ಕ್ಲೋಸ್ ಮಾಡ್ಕೋತೀನಿ. ಯಾಕಂದರೆ ಇದೊಂದು 5 ನಿಮಿಷ ಅದೇ ತುಪ್ಪದಲ್ಲಿ ಆ ಉಪ್ಪಿನ ಜೊತೆ ಟೊಮೆಟೊ ಕ್ಯಾಪ್ಸಿಕಮ್ ಎಲ್ಲವೂ ಸಾಫ್ಟ್ ಆಗಿಬಿಡುತ್ತೆ, ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಇಮಿಡಿಯೇಟಾಗಿ ಬ್ಯಾಕೆ ನಾನು ಉಪ್ಪನ್ನು ಹಾಕಿಬಿಟ್ಟಿದ್ದು. ಸೊ ಒಂದು ಸ್ವಲ್ಪ ಚಿಟಿಕೆಯಷ್ಟು ಅರಿಶಿನ ಹಾಗೆ ಒಂದು ಅರ್ಧ ಸ್ಪೂನಷ್ಟು ಅಚ್ಕಾರದ ಪುಡಿ ಎರಡನ್ನೂ ಹಾಕಿ ಮತ್ತೆ ನಾನು ಚೆನ್ನಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ. ಉಪ್ಪು ಖಾರ ಎಲ್ಲ ಸ್ವೀಟ್ ಕಾರ್ನ್ಗೆ ಹಾಗೆ ಪನ್ನೀರ್ಗೆ ಎಲ್ಲದಕ್ಕೂ ಸೆಟ್ ಆಗಬೇಕು ಅಂದರೆ ಈ ರೀತಿ ನೀಟಾಗಿ ಹಾಕ್ಕೋಬೇಕು. ಹಾಗೆ ಸ್ವಲ್ಪ ಚಾಟ್ ಮಸಾಲನೂ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಸಂಜೆ ಸ್ನ್ಯಾಕ್ಸಾಗಿ ಕೂಡ ಯೂಸ್ ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಏನಾದರೂ ಸ್ಪೆಷಲ್ಲಾಗಿ ತಿನ್ನಬೇಕು ಅಂತ ಅನಿಸಿದಾಗ ಈ ಥರ ಮಾಡ್ಕೋಬೋದು. ಈಗ ನಾನೊಂದು 5 ನಿಮಿಷ ಲಿಡ್ನ ಕ್ಲೋಸ್ ಮಾಡ್ಕೊಳ್ತೀನಿ. ಸೊ ಈಗ ಆಗಿದೆ, ಒಂದು 5 ನಿಮಿಷ ಆದಮೇಲೆ ಈ ರೀತಿ ಆಗುತ್ತೆ. ಸೊ ನೀಟಾಗಿ ಎಲ್ಲ ಡ್ರೈ ಆಗಿದೆ. ಆಯಿಲ್ನು ಕೂಡ, ಅಂದರೆ ಏನು ತುಪ್ಪ ಹಾಕಿದ್ವಿ ಅದು ಕೂಡ ಹೀರ್ಕೊಂಡಿದೆ. ಹಾಗೆ ಸ್ಮ್ಯಾಶ್ ಆಗಿ ಟೊಮೆಟೊ ನೀರು ಬಿಟ್ಕೊಂಡಿತ್ತು, ಅದು ಕೂಡ ಡ್ರೈ ಆಗಿದೆ. ಈಗ ನಾನು ಏನು ಪನ್ನೀರನ್ನ ಫ್ರೈ ಮಾಡಿ ಇಟ್ಕೊಂಡಿದ್ದೆ ಅಲ್ಲ, ಅದನ್ನು ಈಗ ಜಾಯಿನ್ ಮಾಡಿಕೊಂಡು ಚೆನ್ನಾಗಿ ಎಲ್ಲದರ ಜೊತೆಯೂ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ನೋಡ್ತಾ ಇದ್ದೀರಲ್ಲ ಎಷ್ಟು ಡೆಲಿಷಿಯಸ್ ಆಗಿ ಕಲರ್ಫುಲ್ಲಾಗಿ paneer sweet corn fry ready ಆಯಿತು. ಇಷ್ಟೇ ಸಿಂಪಲ್ ರೆಮಿಡೀಸು, ಸಖತ್ತಾಗುತ್ತೆ. ಒಂದು ಒಳ್ಳೆ ಹೆಲ್ದಿಯೆಸ್ಟ್ ಊಟ. ತೂಕ ಇಳಿಸ್ಕೋಬೇಕು ಅನ್ನೋರಿಗೆ ಇದು ಅದ್ಭುತವಾದ ರೆಸಿಪಿ. ನೀವು ಕೂಡ ಯಾರಾದರೂ ತೂಕ ಇಳಿಸ್ಕೋಬೇಕು ಅನ್ನೋರಿದ್ದರೆ ಖಂಡಿತ ಇದನ್ನು ಟ್ರೈ ಮಾಡಿ. ಹಾಗೆ ಈಗ ಕಾಳು ಕೂಡ ಬೆಂದು ವಿಷಲ್ ಆಗಿತ್ತು. ಸರಿ, ಇದನ್ನು ಸೋರಿಸ್ಕೊಬಿಡೋಣ ಅಂಥೇಳಿ ಈ ರೀತಿ ನಾನು ಸೋರಿಸ್ಕೊಳ್ತಾ ಇದ್ದೀನಿ. ನನಗೆ ಈ ಥರ ಕಾಳನ್ನೆಲ್ಲ ತಿನ್ನಬೇಕು, ಸ್ಪ್ರೌಟ್ಸು ಮೊಳಕೆ ಕಾಳುಗಳನ್ನೆಲ್ಲ ಅಂದರೆ ತುಂಬ ಇಷ್ಟ. ನಮ್ಮ ಮನೇಲಿ ಅಭಿನೂ ಕೂಡ ತುಂಬ ಇಷ್ಟಪಟ್ಟೆ ತಿಂತಾರೆ. ಅವ್ರಿಗೆ ಈ ಥರ ಸಲಾಡ್ಸ್ ಎಲ್ಲ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಸೊ ಈಗ ಪಾತ್ರೆ ತೊಗೊಂಡಿದ್ದೀನಿ. ಒಂದು ಪಾತ್ರೆನ ತೊಗೊಂಡು ಆಯಿಲ್ನ ಹಾಕಿ ಕಾದ ಮೇಲೆ ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು ಹಾಗೆ ಒಂದು ಒಣಮೆಣ್ಸಿನ್ಕಾಯಿನೂ ಹಾಕೋತಾ ಇದ್ದೀನಿ. ಚೆನ್ನಾಗಿ ಎಣ್ಣೆ ಕಾದಿದೆ, ಸಾಸಿವೆ ಸಿಡಿತಾ ಇದೆ ಅನ್ನುವಾಗ ಒಂದು ಸ್ವಲ್ಪ ಈರುಳ್ಳಿ ಹಾಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿನ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಸಣ್ಣಗೆ ಉದ್ದುದಾಗೆ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಕಾಳು ಕೂಡ ಜಾಸ್ತಿ ಇದೆ, ಹಾಗಾಗಿ ಈರುಳ್ಳಿನೂ ಜಾಸ್ತಿ ಹಾಕಿದ್ದೀನಿ, ಒಳ್ಳೆ ಟೇಸ್ಟ್ ಬರುತ್ತೆ ಅಂತ. ಸೊ ಇದನ್ನು ಕೆಂಪಗಾಗೋವರೆಗೂ ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟು ಟೇಸ್ಟಾಗಿರುತ್ತೆ. ಹಸಿ ವಾಸನೆ ಎಲ್ಲ ನೀಟಾಗಿ ಹೋದ್ಮೇಲೆ ಈ ರೀತಿ ಗೋಲ್ಡನ್ ಕಲರ್ ಬಂದಮೇಲೆ ಇದಕ್ಕೆ ನಾನು ಒಂದು ಕಾಲು ಭಾಗದಷ್ಟು ಟೊಮೆಟೊ ಪೀಸ್ನ ಕಟ್ ಮಾಡಿ ಈ ಥರ ಸಣ್ಣ ಸಣ್ಣದಾಗಿ ಹಾಕೋತಾ ಇದ್ದೀನಿ. ಒಂದು ಟೊಮೆಟೊದಲ್ಲಿ ಕಾಲು ಭಾಗ, ತುಂಬ ಜಾಸ್ತಿ ಹಾಕಬಾರ್ದು, ಹುಳಿ ಹುಳಿ ಆಗಿಬಿಡುತ್ತೆ. ಸೊ ಈಗ ನೋಡಿ ಟೊಮೆಟೊನೂ ಹಾಕಿದ್ದೀನಿ ಚೆನ್ನಾಗಿ. ಈಗ ಅದು ಅದೇ ಆಯಿಲಲ್ಲಿ ಪಾತ್ರೆಯಲ್ಲಿ ಚೆನ್ನಾಗಿ ಸ್ಕ್ವೀಸ್ ಆಗ್ತಾಯಿದೆ, ಅಂದರೆ ಫುಲ್ ಸ್ಮ್ಯಾಶ್ ಆಗ್ತಾಯಿದೆ, ಟೊಮೆಟೊ ಬೇಯ್ತಾ ಇದೆ. ಸೊ ಈಗ ನಾನು ಇದಕ್ಕೆ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ, ಸೋಸಿರುವಂಥ ಕಾಳನ್ನು. ಈ ಫುಲ್ ರಸ ಎಲ್ಲ ಸೋರ್ಕೊಂಡು ಆದಮೇಲೆ ಇದನ್ನು ಸೇರಿಸ್ಕೋಬೇಕು, ನೀರಿನ ಅಂಶ ಇರಬಾರ್ದು. ಸೊ ಈಗ ಚೆನ್ನಾಗಿ ಇದನ್ನು ಅದೇ ಈರುಳ್ಳಿ ಜೊತೆ ಎಲ್ಲ ನೀಟಾಗಿ ಫ್ರೈ ಮಾಡ್ಕೋಬೇಕು. ಒಂದು 5 ನಿಮಿಷ ಆದಮೇಲೆ, ಯಾಕಂದರೆ ಆಲ್ರೆಡಿ ಬೆಂದಿರೋದ್ರಿಂದ ತುಂಬ ಹೊತ್ತೇನು ಫ್ರೈ ಮಾಡಬೇಕಾಗಿಲ್ಲ. ಒಂದು 5 ನಿಮಿಷ ಆದಮೇಲೆ ಈ ರೀತಿ ಉಪ್ಪನ್ನು ಹಾಕ್ಕೋಬೇಕು. ಹಾಗೆ ನಾವೇನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ಕಾಯಿ ಮತ್ತು ಶುಂಠಿ, ಲವಂಗ, ಮೆಣಸು ಹಾಗೆ ಪೇಸ್ಟ್ ಇತ್ತಲ್ಲ ಅಚ್ಕಾರದ ಪುಡಿದು, ಇದನ್ನು ನಾನು ನೀಟಾಗಿ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೋಬೇಕು. ಆ ಕಾಯಿದು ಹಸಿ ವಾಸನೆ ಎಲ್ಲ ಹೋಗಬೇಕು. ಶುಂಠಿ ಹಾಕ್ಕೊಂಡಿದ್ದೀವಿ, ಲವಂಗ ಹಾಕ್ಕೊಂಡಿದ್ದೀವಿ, ಅದೆಲ್ಲ ಹಸಿ ವಾಸನೆ ನೀಟಾಗಿ ಹೋಗಬೇಕು. ಅಲ್ಲಿವರೆಗೂ ಈ ರೀತಿ ಕೈ ಆಡಿಸ್ಕೊಳ್ಳೋಣ. ಒಂದು 5 ನಿಮಿಷ ಆದರೂ ಚೆನ್ನಾಗಿ ಈ ಥರ ಫ್ರೈ ಆಗಬೇಕು. ಎಲ್ಲ ಆಯಿತು. ಸೊ ಈಗ ನಾನು ಇದಕ್ಕೆ ಜಸ್ಟ್ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಈ ರೀತಿ ಗಾರ್ನಿಷಿಂಗ್ ಮಾಡ್ತಾಯಿದ್ದೀನಿ. ಸೊ ಫೈನಲಿ ನಮ್ಮ ರೆಸಿಪಿ ರೆಡಿ ಆಯಿತು. ಈಗ ಅದನ್ನು ಒಂದು ಬೌಲ್ಗೆ ಶಿಫ್ಟ್ ಮಾಡಿ ಅದೇ ಪಾತ್ರೆಗೆ ನಾನು ಬಿಸಿ ನೀರನ್ನು ಕಾಯೋದಕ್ಕೆ ಇಟ್ಕೊಂಡು ಇನ್ಸ್ಟ್ಯಾಂಟ್ ರವಾ ಉಪ್ಮಾ ಮಿಕ್ಸ್ ನಾನೇನು ಮಾಡ್ಕೊಂಡು ಇಟ್ಟಿದ್ದನ್ನು ಆಲ್ರೆಡಿ ಮನೇಲಿ ಮಾಡಿ ಇಟ್ಕೊಂಡಿರ್ತೀನಿ ಯಾವಾಗಲೂ, ಅದನ್ನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ ಈಗ ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ, ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ, ಫುಲ್ಲು ಕುದೀತಾ ಇದೆ ಅಂತ ಅನ್ನುವಾಗ ನಾನು ಇದಕ್ಕೆ ನಮ್ಮ ಏನು ಉಪ್ಪಿನ ಪುಡಿ ಏನೂ ಹಾಕಿರಲ್ಲ ನಮ್ಮ ರವಾ ಮಿಕ್ಸಿಗೆ, ಅದನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ರವಾ ಮಿಕ್ಸ್ನ ಡೈರೆಕ್ಟಾಗಿ ಈಗ ಕುದಿಯೋ ನೀರಿಗೆ ಈ ಥರ ಶಿಫ್ಟ್ ಮಾಡಿಕೊಂಡು ಉಪ್ಪಿಟ್ಟನ್ನ ಯಾವ ಥರ ತಿರುಗಿಸ್ತೀವಲ್ಲ ಆ ರೀತಿಯೇ ತಿರುಗಿಸ್ಕೊಳ್ತಾ ಇದ್ದೀವಿ. ಒಂದು ಈರುಳ್ಳಿ ಇಲ್ಲ ಅಥವಾ ಒಂದು ಹಸಿಮೆಣ್ಸಿನ್ಕಾಯಿ ಇಲ್ಲ, ಏನೂ ಹಾಕಿಲ್ಲ, ಬರೀ ಕುದಿಯೋ ನೀರಿಗೆ ಉಪ್ಪನ್ನು ಹಾಕಿ ರವಾ ಮಿಕ್ಸನ್ನು ಹಾಕೋತಿರೋದಷ್ಟೇ. ಎಷ್ಟು ಡೆಲಿಷಿಯಸ್ಸಾಗಿ, ಎಷ್ಟು ಸೂಪರಾಗಿ, ಸಖತ್ತಾಗಿ ರೆಡಿಯಾಗಿದೆ ಉಪ್ಪಿಟ್ಟು ನೋಡಿ. ಈ ಥರ ರವಾ ಮಿಕ್ಸ್ ಮಾಡಿ ಇಟ್ಕೊಬಿಟ್ರೆ ಲಂಚ್ ಬಾಕ್ಸಿಗೆ, ಟಿಫನ್ ಬಾಕ್ಸಿಗೆಲ್ಲ ಸೂಪರ್ ರೆಮಿಡಿ ಇದು. ಸಖತ್ತಾಗಿ, ಕ್ವಿಕ್ಕಾಗಿ, ಫಾಸ್ಟಾಗಿ ಆಗುತ್ತೆ. ಎಷ್ಟು ಡೆಲಿಷಿಯಸ್ಸಾಗಿ ಕಾಣ್ತಿದೆ ಅಲ್ಲ.
ಹೇಳಲ್ಲ, ಯಾಕೆ ಕೇಳಬೇಕು? ನಿನ್ಗೆ ಯಾಕೆ ಆಮೇಲೆ?
ಸೊ ಈಗ ನಾನು ಇದನ್ನು ಅಭಿಗೆ ಸರ್ವ್ ಮಾಡೋಣ ಅಂತ ಹೇಳಿಬಿಟ್ಟು ಸರ್ವ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ನಮ್ಮ ಕಾಳಿನ ಪಲ್ಯ, ಹೆಸ್ರು ಕಾಳು, ಮೊಳಕೆ ಕಾಳುಗಳು, ಅದರಲ್ಲಿ ಹುರುಳಿಕಾಳಿದೆ, ಕಡಲೆಕಾಳಿದೆ, ಅಲಸಂದೆ ಕಾಳಿದೆ, ಅವರೆಕಾಳಿದೆ, ಎಲ್ಲ ಥರ ಮಿಕ್ಸ್ ಕಾಳುಗಳಿದೆ. ಸೊ ಮಿಕ್ಸ್ ಕಾಳಿನ ಪಲ್ಯ, ಹಾಗೆ ಸ್ವಲ್ಪ ಉಪ್ಮಾ, ಉಪ್ಪಿಟ್ಟಿನ ಜೊತೆಗೆ ಸ್ವಲ್ಪ ಪನ್ನೀರ್ ಫ್ರೈ, ನಾನು ಸ್ವೀಟ್ ಕಾರ್ನ್ ಪನ್ನೀರ್ ಜೊತೆ ಏನು ಫ್ರೈ ಮಾಡ್ಕೊಂಡಿದ್ದೆ ಅದು, ಹಾಗೆ ಸ್ವಲ್ಪ ಒಂದೆರಡು ಸ್ಲೈಸಸ್ಸು ಈರುಳ್ಳಿ, ಅಷ್ಟನ್ನು ಹಾಕಿ ನೀಟಾಗಿ ಅಭಿಗೆ ಸರ್ವ್ ಮಾಡ್ತೀನಿ. ಮೇಲೆ ಒಂದು ಸ್ಪೂನ್ ತುಪ್ಪನೂ ಹಾಕ್ತೀನಿ. ತುಪ್ಪ ಇಲ್ಲದೆ ಅವ್ರು ಈ ನಡುವೆ ಊಟನೇ ಮಾಡಲ್ಲ, ಮೊದಲಿಂದನೂ ಊಟ ಮಾಡಲ್ಲ. ಬಟ್ ಈಗ ಇತ್ತೀಚೆಗೆ ಸ್ವಲ್ಪ ಡಯಟರಿ ಫಾಲೋ ಮಾಡ್ತಿರೋದ್ರಿಂದ ತುಪ್ಪ ಬೇಕೇ ಬೇಕು, ಮಸ್ಟ್ ಆ್ಯಂಡ್ should. So ಈ ಥರ ಇತ್ತು ನಮ್ಮನೆ ರಾತ್ರಿಯ ಡಿನ್ನರು. ಇದನ್ನು ಈಗ ತಗೊಂಡೋಗಿ ಅಭಿಗೆ ಕೊಡೋಣ ಬನ್ನಿ, ಅವ್ರ ಒಪಿನಿಯನ್ ಏನು ಹೇಳ್ತಾರೆ ಖಂಡಿತ ಕೇಳೋಣ. ಖುಷಿ ಪಡ್ತಾರಾ ಇಲ್ಲ ಚೆನ್ನಾಗಿಲ್ಲ ಅಂತ ಹೇಳ್ತಾರಾ ನೋಡೋಣ. ತೊಳಿ, ಹೆಂಗಿದೆ?
Looks delicious.
Looks delicious.
And thank you for a wonderful dinner tonight. Very nutritious, health conscious.
ಹೌದು,
This looks very yummy. The paneer is very blend. ಚೆನ್ನಾಗಿ ಬ್ಲೆಂಡ್ ಆಗಿದೆ, ಸ್ಪೈಸಿ ಆಗಿದೆ. ಅಗೇನ್ this ಹುರುಳಿ ನಂಗೆ ತುಂಬ ಇಷ್ಟ ಪಲ್ಯ. ಸೂಪರ್ ಸ್ಪೈಸಿ ಆಗಿದೆ.
ಉಪ್ಮಾ,
ಇನ್ಸ್ಟೆಂಟ್ ಉಪ್ಮಾ ಸೂಪರ್ಬ್ ಆಗಿದೆ.
Thank you. ನಾನು ಊಟ ಮಾಡ್ತೀನಿ.
ಮಾಡಿ ಮಾಡಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಸೊ ಫೈನಲಿ ಕೇಳಿಸ್ಕೊಂಡ್ರಲ್ಲ ಯಜಮಾನ್ರು ಏನು ಹೇಳಿದ್ರು ಅಂತ. ಅವ್ರಿಗೆ ಈ ಥರ ಡೆಲಿಷಿಯಸ್ ಆಗಿ ಮಾಡಿಕೊಟ್ರೆ ತಿನ್ನೋದಕ್ಕೆ ತುಂಬಾ ಇಷ್ಟ ಆಗುತ್ತೆ, ಎಂಜಾಯ್ ಮಾಡಿಕೊಂಡು ಊಟ ಮಾಡ್ತಾರೆ. ಸೊ ಜೊತೆಗೆ ನಾನು ಕೂಡ ಕೂತ್ಕೊಂಡು ಊಟ ಮಾಡಿಕೊಂಡೆ. ಊಟ ಮಾಡ್ಕೊಂಡಾದಮೇಲೆ ಖಂಡಿತ ಕಿಚನೆಲ್ಲ ರೀಆರ್ಗನೈಸ್ ಮಾಡಲೇಬೇಕು. ಪಾತ್ರೆಗಳೆಲ್ಲ ಇತ್ತು, ಶೂಟಿಂಗ್ ಮಾಡೋಷ್ಟರಲ್ಲಿ ತುಂಬ ಪಾತ್ರೆಗಳಾಗೋಗಿರುತ್ತೆ. ಸೊ ಎಲ್ಲನೂ ವಾಶ್ ಮಾಡೋದಕ್ಕೆ ಹಾಕಿ ಪಾತ್ರೆ ಏನೇನು ಖಾಲಿಯಾಗಿರುತ್ತೋ ಅದನ್ನು ಕೂಡ ಎಲ್ಲನೂ ತೊಳೆಯೋದಕ್ಕೆ ಹಾಕಿಬಿಟ್ಟು ಕಿಚನನ್ನು ಪೂರ್ತಿಯಾಗಿ ಕ್ಲೀನ್ ಮಾಡ್ಕೋತಾ ಇದ್ದೆ. ಸೊ ರಾತ್ರಿ ನನಗೆ ಪ್ರತಿದಿನ ಈ ರೊಟೀನ್ ಇದ್ದೇ ಇರುತ್ತೆ, ಮಾಡಲೇಬೇಕು. ನಾನು ಅಂತಲ್ಲ, ಯಾವುದೇ ಹೆಣ್ಮಕ್ಳಾದರೂ ಅಷ್ಟೇ. ಸೊ ರಾತ್ರಿ ಊಟ ಎಲ್ಲ ಮುಗಿತಿದ್ದಾಗ ಇರೋ ಬರೋ ಪಾತ್ರೆ ಎಲ್ಲ ತೊಳೆದು ಕೊನೆಗೆ ಅಡುಗೆ ಮನೇನ ನೀಟಾಗಿ ಕ್ಲೀನ್ ಮಾಡಿ ಹಾಗೆ ರೆಡಿ ಇಟ್ಕೊಬಿಡ್ತಾರೆ, ಅದೇ ಚೆನ್ನಾಗಿರುತ್ತೆ ಅಂತ. ಸೊ ಅದಾದಮೇಲೆ ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸಿ ಪಾತ್ರೆ ಎಲ್ಲ ತೊಳೆದು ನೆಕ್ಸ್ಟು ಬೆಳಿಗ್ಗೆಗೆ ಅಂತೇಳಿ ಮೇಥಿ ವಾಟರ್ ಕುಡಿಯೋಣ ಅಂತ ಹೇಳ್ಬಿಟ್ಟು ಸೋಕಿಂಗ್ಗೆ ಇಟ್ಟಿದ್ದೀನಿ. ಸೊ ಫೈನಲಿ ನಮ್ಮ ಲಾಫಿಂಗ್ ಬುದ್ಧಗಳನ್ನ ನೋಡ್ತಾ ಖುಷಿ ಪಡ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕೆ thank you.